Hi friends, welcome back to the L K Kannada vlogs. ನೋಡ್ತಾ ಇರ್ಬೋದು, ಇವತ್ತು ಡೇ ಬಂದುಬಿಟ್ಟು ಸೆಕೆಂಡ್ ಡೇ. ನಾನಿಲ್ಲಿ ಥ್ರೆಡ್ಮಿಲ್ಲಲ್ಲಿ ಹಾಗೇನೆ ವಾಕಿಂಗ್ ಮಾಡ್ತಾಯಿದ್ದೆ. ಸ್ವಲ್ಪ ಸ್ಪೀಡನ್ನ ಕಡಿಮೆನೇ ಇಟ್ಕೊಂಡಿದ್ದೆ, ಟೂ ಪಾಯಿಂಟ್ ನೈನು ಈ ಥರ ತ್ರೀ ಹಂಗೇನೆ ಇಟ್ಕೊಂಡ್ಬಿಟ್ಟು ಹಾಗೇನೆ ಥ್ರೆಡ್ಮಿಲ್ಲೆಲ್ಲ ವರ್ಕೌಟೆಲ್ಲ ಮಾಡಿದೆ. ನನ್ನ ಮಕ್ಕಳು ಕೂಡ ಮಲಗಿದ್ರು, ನಮ್ಮ ಮನೆಯವ್ರು ಕೂಡ ಇನ್ನೂ ಮಲಗಿದ್ರು. ಸಿಕ್ಸ್ ಓ ಕ್ಲಾಕ್ ಆಗಿತ್ತೇನೋ ಟೈಮ್ ಬಂದುಬಿಟ್ಟು. ವರ್ಕೌಟೆಲ್ಲ ಮಾಡಿಬಿಟ್ಟು ನಾನು ಸ್ವಲ್ಪ ಇವತ್ತೇನೋ ಒಂದು ಸೆಕೆಂಡ್ ಡೇ ಅಷ್ಟೇ ಮಾಡಿದೆ. ಹಾಗೆ ತರ್ಡ್ ಡೇ ನಾನಿಲ್ಲಿ ಮಾಡೋಕ್ಕೆ ಹೋಗಲಿಲ್ಲ. ತುಂಬ ಅಂದರೆ ತುಂಬಾ ಕಾಲು ನೋವು ಬಂದವು ನನಗೆ. ಎಷ್ಟಪ್ಪ ಅಂತಂದರೆ ಅಷ್ಟೊಂದು ಕಾಲು ನೋಯ್ತಾಯಿತ್ತು. ಸುಸ್ತಂದರೆ ಸ್ವಲ್ಪ ಸುಸ್ತು ಅನ್ನಿಸ್ತಾ ಇತ್ತು. ಯಾಕಂತಂದರೆ ಫಸ್ಟ್ ಟೈಮ್ ಅಲ್ವಾ ಈ ಥರ ಎಕ್ಸ್ಪೀರಿಯೆನ್ಸು, ಸೊ ಹಂಗಾಗಿ ಈ ಥರ ಅನ್ನಿಸ್ತಾ ಇದೆ. ವಾಕಿಂಗ್ ಎಲ್ಲ ಮಾಡ್ತಿದ್ದೆ, ಈ ಥರ ಥ್ರೆಡ್ಮಿಲೆಲ್ಲ ಫಸ್ಟ್ ಟೈಮ್ ಅಲ್ವಾ ಮನೆಯಲ್ಲೇ ಮಾಡ್ತಿರೋದು. ಸೊ ಹಂಗಾಗಿ ಸ್ವಲ್ಪ ಏನೋ ಒಂಥರ ಸುಸ್ತು, ಆ ಥರ ಆಯಾಸ ಆ ಥರ ಆಗ್ತಾಯಿತ್ತು. ಇರಲಿ ಪರವಾಗಿಲ್ಲ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಅದೇ ಮಾರ್ನಿಂಗು ನೆಕ್ಸ್ಟ್ ಅವತ್ತೇ ಅವತ್ತೇ ಮಾರ್ನಿಂಗು ಉಪ್ಪಿಟ್ಟೆಲ್ಲ ಮಾಡಿದ್ದೆ. ಮಾಡಿಬಿಟ್ಟು ನನ್ನ ಮಗಳು ಕೂಡ ಎದ್ದಿದ್ಲು, ಎದ್ದು ಹಠ ಮಾಡ್ತಾಯಿದ್ಲು. ರೆಡಿ ಮಾಡಿದ್ರು ಅವ್ರ ಪಪ್ಪ. ರೆಡಿ ಮಾಡಿದಾದಮೇಲೆ ಇವಳು ಹಠ ತೆಗೆದಿದ್ಲು, ನಾನು ಸ್ಕೂಲಿಗೆ ಹೋಗಲ್ಲ ಪಪ್ಪ ಅಂತೇಳ್ಬಿಟ್ಟು. ನಾನಾದರೆ ನಾನು ಕಳಿಸ್ತೀನಿ ಅಂತೇಳ್ಬಿಟ್ಟು ನನ್ನ ಹತ್ರ ಬರಲಿಲ್ಲ, ಅವ್ರ ಪಪ್ಪನ ಹತ್ರನೇ ಇದ್ಲು. ಅವ್ರ ಪಪ್ಪನೇ ಎಲ್ಲ ಊಟ ಮಾಡಿಸೋದು, ಡ್ರೆಸ್ ಹಾಕೋದು ಅವಳಿಗೆ. ಏನೋ ಗೊತ್ತಿಲ್ಲ, ತಂದೆಗೆ ಮಗಳಂದರೆ ತುಂಬಾ ಪ್ರೀತಿ, ಮಗಳಿಗೂ ಕೂಡ ಅಷ್ಟೇ ತಂದೆ ಅಂದರೆ ತುಂಬಾ ಪ್ರೀತಿ. ಹಾಗೆ ಇವಾಗ ನೋಡ್ತಾ ಇರ್ಬೋದು, ಅವಳಿಗೂ ಕೂಡ ಉಪ್ಪಿಟ್ಟನ್ನ ಮಾಡಿದೆ. ಮಾಡಿಬಿಟ್ಟು ಅವಳಿಗೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಟ್ಟು, ಅವ್ರ ಪಪ್ಪ ನೋಡ್ತಾ ಇರ್ಬೋದು ಯಾವ ಥರ ಕಾಲಿಟ್ಟು ಕುಂತಿದ್ದಾಳೆ ಅಂತೇಳ್ಬಿಟ್ಟು. ಅವ್ರ ಪಪ್ಪನೂ ಸುಮ್ಮನೆ ಇದ್ದರು. ನಾನು ಹಂಗೇನೆ ನೋಡೋಣ, ಹೇಳೋದು ಬೇಡ ಅಂತೇಳ್ಬಿಟ್ಟು ವಿಡಿಯೋನ ಶೂಟ್ ಮಾಡಿಕೊಂಡೆ. ಹಾಗೆಯೇ ಅವಳಿಗೂ ಕೂಡ ಸ್ವಲ್ಪ ಊಟ ಮಾಡಿಸಿದ್ರು. ಇಲ್ಲ ಅಂತಂದರೆ ನಿನಗೆ ಕಟ್ಟಿಂಗ್ ಮಾಡಿಸ್ತೀನಿ ಅಂತೇಳ್ಬಿಟ್ಟು ಹೆದರಿಸ್ತಾ ಇದ್ದರು. ಆ ಥರ ಎಲ್ಲ ಹೆದರಿಸಿ ಮಾಡಿ ಸ್ವಲ್ಪ ಊಟ ಮಾಡಿಸ್ಕೊಂಡು ಹಂಗೇನೆ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾಯಿದ್ರು ಅವ್ರ ಪಪ್ಪ. ಏನೋ ಗೊತ್ತಿಲ್ಲ, ಮಗಳಿಗೂ ಕೂಡ ಅಷ್ಟೊಂದು ಪ್ರೀತಿ ಅಂತ ಅನಿಸುತ್ತೆ. ತಂದೆ ಮಗಳ ಪ್ರೀತಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಡೈಲಿ ಇಷ್ಟೇ ಇವ್ರ ರೊಟೀನು. ನೆಕ್ಸ್ಟು ಹಾಗೇನೆ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ವಿಲೇಜ್ ಮಾರ್ಟನ್ನು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿ ವಿಲೇಜ್ ಮಾರ್ಟ್ ಇದೆ. ಸೊ ಹಂಗಾಗಿ ಇವಾಗ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು, ಇಲ್ಲೊಂದು ಇದು ಒಂದು ರೆಡಿಯಾಗಿ ನಿಂತಿದ್ದಾವೆ. ಇವಾಗ ಇವಾಗ ಇವ್ರನ್ನ ಕರ್ಕೊಂಡು ಹೋಗಬೇಕು. ಬನ್ನಿ ಇವಾಗ ಹೋಗೋಣ, ಅಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಮನೆಗೆಲ್ಲ ಐಟಮ್ ಬೇಕಿತ್ತು, ಸೊ ಹಂಗಾಗಿ ತರೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಇವಾಗ ಹೋಗೋಣ, ಅಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಹೋಗೋಣ. ನೋಡಿ ಇಲ್ಲಿ, ಒಬ್ಬ ದೇವ್ರೇ.
ಬಂದ್ವಿ ಇವಾಗ ಇಲ್ಲಿಗೆ ವಿಲೇಜ್ ಮಾರ್ಟಿಗೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದು ಕ್ವಾಲಿಟಿ ವೈಸ್ ಎಲ್ಲ. ಪಾರ್ಕಿಂಗ್ ಮಾಡಿಬಿಟ್ಟು ಇವಾಗ ಒಳಗಡೆ ಹೋದ್ವಿ. ಏನೋ ಒಂಥರ ಹೊಸ ನ್ಯೂ ಅಂತೇಳ್ಬಿಟ್ಟು ಮಾಡಿದರು ಅಲ್ಲಿ. ನ್ಯೂ ಶಾಪ್ ಅಲ್ವಾ ಅಂತೇಳ್ಬಿಟ್ಟು ಹೋಗೋಣ, ಚೆನ್ನಾಗಿರುತ್ತೇನೋ ನೋಡೋಣ ಯಾವ ಥರ ಇದೆ. ಹೆಸ್ರು ಬಂದುಬಿಟ್ಟು ವಿಲೇಜ್ ಇದೆ ಅಲ್ಲ, ಆ ಥರ ಏನಾದರೂ ಮಾಡಿದಾರೇನೋ ಒಳಗಡೆ ಅಂತೇಳ್ಬಿಟ್ಟು ನೋಡಿದ್ವಿ.
ಸೊ ಒಳಗಡೆ ಏನಿಲ್ಲ, ತರಕಾರಿ ಈ ಥರ ಎಲ್ಲ ಹಣ್ಣುಗಳನ್ನು ಈ ಥರ ಎಲ್ಲ ಹಾಕಿದ್ರು ಒಂದು ಕಡೆ. ಹಾಗೆಯೇ ಐಟಮ್ಸ್ ಎಲ್ಲ ತುಂಬ ಅಂದರೆ ತುಂಬಾ ಮನೆಗೆ ಏನೇನು ಬೇಕು ಎಲ್ಲ ಪ್ರತಿಯೊಂದು ಐಟಮ್ಸ್ ಕೂಡ ಇಟ್ಟಿದ್ದರು. ಹಣ್ಣುಗಳು, ತರಕಾರಿಗಳು ಎಲ್ಲನೂ ಕೂಡ ಇತ್ತು. ನಮಗೇನು ಹಣ್ಣುಗಳು ಆ ಥರ ಏನು ಬೇಕಿರಲಿಲ್ಲ, ನಮಗೇನು ಬೇಕೋ ಆ ಥರ ತೊಗೊಳ್ತಾ ಇದ್ದೆ. ಜಾಸ್ತಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ಬಿಸ್ಕೆಟ್ಸ್ ಬೇಕಾಗಿತ್ತು, ಹಂಗಾಗಿ ಬಿಸ್ಕೆಟ್ಸ್ ಆಗಿರ್ಬೋದು, ಹಾಗೆಯೇ ಯಶುಗೆ ಸ್ವಲ್ಪ ಜಾಮೆಟ್ರಿ ಬಾಕ್ಸು ಈ ಥರದ್ದು ಸಣ್ಣ ಪುಟ್ಟ ಐಟಮ್ಸ್ನ ತರೋದಕ್ಕೆ ಅಂತೇಳ್ಬಿಟ್ಟು ಹೋಗಿದ್ದೆ. ನೋಡಿಕೊಂಡು ಹಂಗೇನೆ ಸ್ವಲ್ಪ ವಿಡಿಯೋ ಎಲ್ಲ ಮಾಡಿಕೊಂಡು ತೊಗೊಂಡು ಬರೋಣ ಅಂತೇಳ್ಬಿಟ್ಟು ಹೋಗಿದ್ವಿ. ಇವಳು ನನ್ನ ಮಗಳು ಮೇಲಿಂದ ಕೆಳಗೆ, ಕೆಳಗಿಂದ ಮೇಲ್ಗಡೆ ಹೋಗ್ತಾ ಇದ್ಲು. ಇವೆಲ್ಲ ಆಫರಲ್ಲಿ ನಡೀತಾ ಇತ್ತು. ನೋಡಿದೆ ಎಕ್ಸ್ಪೈರಿ ಡೇಟ್ ಏನಾದರೂ ಇದೆಯಾ ಅಂತೇಳ್ಬಿಟ್ಟು ಚೆಕ್ ಮಾಡಿಬಿಟ್ಟು ತೊಗೊಂಡೆ. ನೀವು ಕೂಡ ಅಷ್ಟೇ ಫ್ರೆಂಡ್ಸ್, ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ, ಎಕ್ಸ್ಪೈರಿ ಡೇಟೆಲ್ಲ ನೋಡಿ ತೊಗೊಳ್ಳಿ. ಯಾಕಂತಂದರೆ ಆಫರಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮ ಸುಮ್ಮನೆ ತೊಗೊಳಕ್ಕಾಗಲ್ವಲ್ಲ. ಸೊ ಹಂಗಾಗಿ ಇದೆಲ್ಲ ಕ್ಲಾಕ್ ಎಲ್ಲ ಒಂಥರ ಯೂನಿಕ್ ಪೀಸಸ್ ತುಂಬಾ ಇಷ್ಟ ಆಯಿತು ನನಗಂತೂ. ಹಾಗಾಗಿ ಅಲ್ಲೇ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡು ಒಂದೆರಡು ಫೋಟೋನೆಲ್ಲ ತಗೊಂಡೆ. ಫ್ಲವರ್ಸ್ ಅಂತೂ ತುಂಬಾ ಚೆನ್ನಾಗಿಟ್ಟಿದ್ರು, ಲೈಟಿಂಗ್ಸ್ ಆಗಿರ್ಬೋದು, ಹಾಗೆಯೇ ಒಂಥರ ಮ್ಯೂಸಿಕ್ ಬರ್ತಾ ಇತ್ತು ಅಲ್ಲಿ, ಒಂದು ಟುಣ್ ಟುಣ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು ಅದಂತೂ. ಇಲ್ಲಿ ಬಂದುಬಿಟ್ಟು ನನ್ನ ಮಕ್ಕಳಿಗೆ ಎಷ್ಟೊಂದು ಆಟ ಸಾಮಾನೆಲ್ಲ, ಒಂದು ಆಟ ಸಾಮಾನು ತೊಗೊಳಕ್ಕಾಗಲಿಲ್ಲ. ಏ ಬೇಡ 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 ಅಂತೇಳ್ಬಿಟ್ಟು. ಇದು ನೋಡಿ ಒಂಥರ ಮಗು, ಪುಟ್ಟ ಪುಟಾಣಿ ಮಗು, ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ರೇಟ್ ವೈಸ್ ಮಾತ್ರ ತುಂಬ ಹೆವಿ ಅಂತಲೇ ಹೇಳ್ಬೋದು. ಏನು ಫ್ರೆಂಡ್ಸ್ ತೊಗೊಳಕ್ಕಾಗಲ್ಲ ಅಂತ ಏನಲ್ಲ, ಬಟ್ ಚಿಕ್ಕ ಚಿಕ್ಕ ಗೊಂಬೆಗಳೆಲ್ಲ ಒಂದು ಗೊಂಬೆಗೆ ಐನೂರು ರೂಪಾಯಿ ಅಷ್ಟೆಲ್ಲ ರೇಟ್ ಇತ್ತು. ಹಾಗಾಗಿ ನಾನು ಜಾಮೆಟ್ರಿ ಬಾಕ್ಸ್ ಅಷ್ಟೇ ತೊಗೊಂಡೆ. ಈ ಜಾಮೆಟ್ರಿ ಬಾಕ್ಸ್ ಬಂದು ಓನ್ಲಿ ಫಾರ್ಟಿ ಟೂ ರುಪೀಸ್. ಅವಳಿಗೆ ಯೂನಿಕಾರ್ನ್ ಇದೆ ಅಂತೇಳ್ಬಿಟ್ಟು ಇಷ್ಟಪಟ್ಟಳು. ಸೊ ಹಂಗಾಗಿ ಅದನ್ನು ತೊಗೊಂಡೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಹಾರ್ಸಸ್ ಆಗಿರ್ಬೋದು ಈ ಥರ ಎಲ್ಲ ಇತ್ತು. ನೋಡೋಣ ತೊಗೊಳ್ಳೋಣ ಅಂತೇಳ್ಬಿಟ್ಟು ನೋಡಿದೆ ನಾನು. ಹೆವಿ ಅಂದರೆ ಹೆವಿ ರೇಟ್ ಇತ್ತು. ನೋಡೋಣ ಬಾ ಬೇಡ ಅಂತೇಳ್ಬಿಟ್ಟು ವಾಪಸ್ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಬಟ್ ಹಂಗೇನೂ ಕೂಡ ಹೆವಿಯಾಗಿತ್ತು. ಹಾಗೆ ಜಾಮೆಟ್ರಿ ಬಾಕ್ಸು ಸ್ವಲ್ಪ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಬಂದ್ವಿ. ನನ್ನ ಮಗ ಕೂಡ ಆಟ ಆಡ್ತಾ ಇದ್ದ. ಇವಾಗ ಬಂದುಬಿಟ್ಟು ನಾನು ಹಾಗೆಯೇ ಸ್ವಲ್ಪ ಸಾಂಬಾರೆಲ್ಲ ಮಾಡಿ ಇಟ್ಬಿಟ್ಟು ಹೋಗಿದ್ದೆ ನಾನು. ಇವಾಗ ಇಷ್ಟೆಲ್ಲ ಐಟಮ್ಸ್ನ ತೊಗೊಂಬಂದಿದ್ದೆ. ಹಾಗೆ ಸ್ವಲ್ಪ ಜಾಮೂನ್ ಪ್ಯಾಕೆಟೆಲ್ಲ ತೊಗೊಂಬಂದೆ. ಇವಳಿಗೊಂದು ಡಾರ್ಕ್ ಫ್ಯಾಂಟಸಿ ಒಂದು ತೊಗೊಂಡೆ ಅಷ್ಟೇ, ಮತ್ತಿನ್ನೇನು ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ಒಂದು ಮ್ಯಾಗಿ ಒಂದು ತೊಗೊಂಡ್ವಿ ಅಷ್ಟೇ. ಮನೆಗೆ ಬೇಕಾಗಿರೋದನ್ನಷ್ಟೇ ತೊಗೊಂಡ್ಬಿಟ್ಟು ಬಂದ್ವಿ ನಾವು. ಹಾಗೆ ಒಂದೆರಡು ಕ್ಲಿಪ್ನ ತೊಗೊಂಡೆ, ಇರಲಿಲ್ಲ ಅಂತೇಳ್ಬಿಟ್ಟು. ಮತ್ತು ನಾನು ನೈಟ್ ಡಿನ್ನ ಊಟಕ್ಕೆ ಮೊಟ್ಟೆ ಸಾಂಬಾರು ಹಾಗೆ ಮುದ್ದೆ ರೈಸ್ನ ಮಾಡಿ ಮಾಡಿದ್ದೆ ನಾನು. ರೈಸ್ ಮಾಡಿಟ್ಟಿದ್ದೆ, ಮುದ್ದೆನ ಮಾಡ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಹೋಗಿದ್ವಿ ಫ್ರೆಂಡ್ಸ್. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಒಬ್ಬೊಬ್ಬರು ಎಲ್ಲೋ ಒಬ್ಬೊಬ್ಬರು ಅನ್ಸಬ್ಸ್ಕ್ರೈಬ್ ಕೂಡ ಮಾಡ್ತಾಯಿದ್ದಾರೆ, ಯಾಕೆ ಅಂತೇಳ್ಬಿಟ್ಟು ಗೊತ್ತಿಲ್ಲ. ಅವ್ರಿಗೇನು ವಿಡಿಯೋ ಇಷ್ಟ ಆಗ್ತಾಯಿದೆಯೋ ಇಲ್ವೋ ಗೊತ್ತಿಲ್ಲ. ಹಾಗೇನಾದರೂ ಇಷ್ಟ ಆಗಲಿಲ್ಲ ಅಂತಂದರೆ ಕಮೆಂಟಲ್ಲಿ ತಿಳಿಸಿ ಯಾವ ಥರ ವಿಡಿಯೋ ಮಾಡಬೇಕು ಅಂತೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.